ಕೆಲವೊಬ್ರು ಒಂದ ಮೂಗಿನ ಹೊಳ್ಳೆ ಏನ್ ಹಿಡಿತೀರಿ ನೋಡಿ, ಅಕ್ಕಪಕ್ಕ ಹಿಡಿತಾ. ರೋಮುಗಳು ಇರ್ತಾವ, ಅವು ಏನ್ ಮಾಡ್ತಾವ? ತಡೆ ಹಿಡಿತಾವ. ಏನಾದರೂ ಧೂಳಿನ ಅಂಶ ಇದ್ರೆ, ಇಲ್ಲಿದ್ರೆ ಶ್ಲೇಷ್ಮ ಅಂತ ಇರ್ತದ ಮೂಗಿನ ಒಳಗಡೆಗೆ. ಅದು ಏನ್ ಮಾಡ್ತದಪ್ಪ ಅಂದ್ರೆ ಏರ್ ಫಿಲ್ಟರ್ ಮಾಡಿ ಬಿಡ್ತದೆ ಶ್ಲೇಷ್ಮ. ಎರಡು ಮೂಗಿನ ಹೊಳೆಯಿಂದ ಉಸಿರು ಬರ್ತದಿಲ್ಲ ನೋಡಿ ಗಮನಿಸಿ. ನೆಗಡಿ ಬಂದವರಿಗೆ ಕಷ್ಟ ಆಗ್ತದೆ, ನೆಗಡಿ ಇರ್ಲಾರ್ದವ್ರಿಗೆ ಎರಡು ಮೂಗಿನ ಹೊಳೆಯಿಂದ ಬರ್ತಾ ಇರ್ತದೆ. ದೇಹ ನೇರವಾಗಿರ್ಬೇಕು, ಮುಖ ಮುಂದೆ ಇರಬೇಕು. ಎಷ್ಟು ಹೇಗೆ ಸಾಧ್ಯವೋ ಹಾಗೆ. ಕೈಯನ್ನು ಚಾಚಬೇಕಂತ ಏನಿಲ್ಲ, ನಿಮ್ಗೆ ಆರಾಮದಾಯಕವಾಗಿ ಕುತ್ಕೊಳ್ಳೋಂಗ ಕೈಗಳನ್ನು ಇಟ್ಕೋಬೇಕು. ನಾವು ಕೈಯನ್ನು ಚಾಚಿದ್ವಿ ಅಂದ್ರೆ ಬಿಗಿ ಆಗಿಬಿಡ್ತಾವ ಕೈಗಳು, ಮತ್ತೆ ಸೋಲ್ತಾವ. ಓಕೆ, ಕಪಾಲಭಾತಿ ಮಾಡ್ತೀರಾ? ಕಪಾಲಭಾತಿ ಪೊಸಿಷನ್. ಉಸಿರನ್ನ ಎಲ್ಲಿಂದ ಬಿಡಬೇಕು? ಮೂಗಿನಿಂದ ಬಿಡೋದು, ಬಟ್ ಜೋರಾಗಿ ಬಿಡ್ಬೇಕು. ಜೋರಾಗಿ ಬಿಟ್ಟಾಗ ಏನಾಗ್ತದೆ? ಹೊಟ್ಟೆ ಏನಾಗ್ತದೆ? ಒಳಗೆ ಹೋಗ್ತದಲ್ಲ? ರೈಟ್, ಓಕೆ, ಸ್ಟಾರ್ಟ್ ಮಾಡ್ತೀರಾ? ಸ್ಟಾರ್ಟ್ ಮಾಡಿ. ಉಸಿರು ಹೊರಗೆ ಬಂದಿದ್ದು ಮಾತ್ರ ಸೌಂಡ್ ಬರಬೇಕು. ನೀವು ಗಮನಿಸಬೇಕಾಗಿದ್ದು ಹೊಟ್ಟೆ ಒಳಗೆ ಹೋಗುತ್ತೆ ಇಲ್ಲ ಅಂತ ಗಮನಿಸಬೇಕು. ನಿಮ್ಮ ಚಿತ್ತ ಎತ್ತ, ಹೊಟ್ಟೆ ಎತ್ತ. ಹೊಟ್ಟೆ ಕಡೆಗೆ ಚಿತ್ತ ಇರ್ಲಿ. ಓಕೆ, ಈಗ ಸ್ಟಾರ್ಟ್ ಮಾಡ್ತೀವಿ ಕೌಂಟ್. ಫಸ್ಟ್ ಅದು ರಿಹರ್ಸಲ್ ಇದ್ದಂಗೆ ಅದು. Okay, count start. Okay, 1, 2, 3, 4, 5, 6. ಹ್ಞೂ ಹ್ಞೂ ಅಲ್ಲ, ಕಾಸಿ. ಓಕೆ, ಒನ್ಸ್ ಅಗೇನ್ ಸ್ಟಾರ್ಟ್. 50 ಈ ಸಾರಿ. 1, 2.
ನೆಕ್ಸ್ಟ್ ಈಗ ಭ್ರಮರಿ ಪ್ರಾಣಾಯಾಮ. ಭ್ರಮರಿ ಪ್ರಾಣಾಯಾಮದಲ್ಲಿ ಸೌಂಡ್ ಜಾಸ್ತಿ ಹೊರಗೆ ಬರಬಾರ್ದು. ಓಂಕಾರವನ್ನ ಹೇಳ್ತಾ ಹೋಗ್ಬೇಕು. ಬಾಯಿಯಿಂದ ಉಸಿರನ್ನು ಬಿಟ್ಟಾಗ ಸ್ಟಾರ್ಟ್ ಮಾಡಿ, ಕಿವಿಯನ್ನು ಮುಚ್ಕೊಳ್ಳಿ. ರಿಲ್ಯಾಕ್ಸ್. ಕಣ್ ತೆಗಿಬಾರ್ದು ಯಾರೋ. ಕಣ್ಣು ಮುಚ್ಕೊಂಡು ಚಿನ್ಮಯ ಮುದ್ರೆಯಲ್ಲಿ ಧ್ಯಾನವನ್ನ ಮಾಡಬೇಕು. ಚಿನ್ಮಯ ಮುದ್ರೆಯಲ್ಲಿ ಧ್ಯಾನ. ಕೈಗಳು ಎಲ್ಲಿರ್ಬೇಕಂತ ಹೇಳಿ ನಾನು. ಕಣ್ಣು ಯಾರು ತೆಗಿಬಾರ್ದು, ತೆಗಿಬಾರ್ದು. ಯಾಕೆ ತೆಗೆದಪ್ಪ ನೀನು? ಮೊಹಮ್ಮದ್, ಕಣ್ಣು ಮುಚ್ಚೋ. ಚಿನ್ಮಯ ಮುದ್ರೆಯಲ್ಲಿ ಇರಲಿ. ದೇಹದೊಂದಿಗೆ ಮನಸ್ಸನ್ನ ಒಂದುಗೂಡಿಸುವುದು ಇದು ಧ್ಯಾನ. ಅಂದ್ರೆ ನಮ್ಮ ದೇಹ ಎಲ್ಲಿರುತ್ತೋ ಮನಸ್ಸು ಅಲ್ಲೇ ಇರ್ತದೆ. ಆ ರೀತಿ ಸ್ಟೇಜಿಗೆ ನಾವು ತೆಗೆದುಕೊಂಡು ಹೋಗ್ಬೇಕು. ಆ ಸ್ಟೇಜಿಗೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ನಿತ್ಯ 1 ಗಂಟೆ ಆದ್ರೂ ಧ್ಯಾನವನ್ನ ಮಾಡ್ಬೇಕು.